ಅಣ್ಣ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸ್ವಾಮಿ. ನಾವು ಗರುಡ ಚರ್ಪಳೆಯಿಂದ ಬಂದಿದ್ದೀವಿ.
ಗರುಡಾಚಲ ಪಾಳ್ಯದಿಂದ. ಏನ್ ಸಮಸ್ಯೆ ಇತ್ತು?
ಹೌದು ಸ್ವಾಮಿ. ನನಗೆ ಹೊಟ್ಟೆ ಊತ ಇತ್ತು, ಸ್ವಲ್ಪ ಪರವಾಗಿಲ್ಲ ಸ್ವಾಮಿ ಇವಾಗ.
ಹಾ, ಇಲ್ಲಿಗೆ ಬಂದ್ಮೇಲೆ ಪರವಾಗಿಲ್ವಾ?
ಪರವಾಗಿಲ್ಲ. ಸ್ವಲ್ಪ ಉಸಿರಾಟ ಎಲ್ಲ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಲೈಟ್ ಲೈಟ್ ಕಡಿಮೆ ಆಗ್ತಾ ಇದೆ,
ಈ ತೀರ್ಥ ಸ್ನಾನ ಮಾಡಿದಾಗ ಕಡಿಮೆ ಕಡಿಮೆ ಆಗ್ತಿದ್ಯಾ?
ಆಗ್ತಾ ಇದೆ ಸ್ವಾಮಿ.
ಓಕೆ, ಒಳ್ಳೇದಾಗ್ತಿದ್ಯಾ? ಅಮ್ಮನ್ ಕಾಪಾಡ್ತಾ ಇದ್ದಾಳಾ?
ಒಳ್ಳೇದಾಗ್ತಾ ಇದೆ ಸ್ವಾಮಿ. ಹೌದು, ನಂಬಬೇಕು ಸ್ವಾಮಿ ದೇವರು.
ಓಕೆ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ನಿಮಗೆ ಸ್ವಾಗತ. ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಡಲು ಹೊರಟಿರುವ ಕ್ಷೇತ್ರವೇ kalappanahalliಯಲ್ಲಿರುವ ಶ್ರೀ ಭದ್ರಕಾಳಿ ಶಕ್ತಿಪೀಠ ಮತ್ತು ಶಿವ ಶಕ್ತಿಪೀಠ. ಈ ಅಮ್ಮನ ಕ್ಷೇತ್ರದಲ್ಲಿ ಪವಾಡಗಳು ಮತ್ತು ಮಹಿಮೆ ಅಷ್ಟಿಷ್ಟಲ್ಲ ಸ್ನೇಹಿತರೆ. ಸಾಕ್ಷಾತ್ ಭದ್ರಕಾಳಿ ಅಮ್ಮನವರು ಸಾಲಿಗ್ರಾಮದಲ್ಲಿ ನೆಲೆಸಿದ್ದಾರೆ. ಈ ಕ್ಷೇತ್ರದಲ್ಲಿ ಅಮ್ಮನವರು ರಾತ್ರಿ ವೇಳೆ ಸಂಚಾರ ಮಾಡುತ್ತಾರೆ. ಅಷ್ಟೇ ಅಲ್ಲ, ಅಮ್ಮ ಅಂದ್ರೆ ಸಾಕು ನಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ ಸಾಕ್ಷಾತ್ ಆ ತಾಯಿ ಭದ್ರಕಾಳಿ. ಎಂಥದ್ದೇ ಸಮಸ್ಯೆಗಳಿದ್ದರೂ ಸಹ ಈ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತದೆ. ಬೇಡಿದ ಕೋರಿಕೆಗಳನ್ನು ನೆರವೇರಿಸುತ್ತಿದ್ದಾಳೆ ಶ್ರೀ ಭದ್ರಕಾಳಿ ತಾಯಿ.
ನಾನು ಬಂಗಾರಪೇಟೆಯಿಂದ ಬರ್ತಾ ಹಾಂ, ನನಗೆ ಕೀಮೋಥೆರಪಿ ಪೇಷಂಟ್ ನಾನು.
ಬಂಗಾರಪೇಟೆಯಿಂದ ಬಂದಿದ್ದೀರಾ? ಏನ್ ಸಮಸ್ಯೆ ಇತ್ತು? ಹಾ
ಇದು ಎರಡನೇ ಸಲ ಸ್ನಾನ ಮಾಡಿಸ್ತಾ ಇರೋದು, ಪರವಾಗಿಲ್ಲ.
ಹಾ.
ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರ ಭದ್ರಕಾಳಿ ಶಕ್ತಿಪೀಠ kalappanahalli ಗ್ರಾಮದಲ್ಲಿ ನೆಲೆಸಿರುವಂಥ ಶಿವಶಕ್ತಿ ನೆಲೆಸಿದ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ ಅಂತಂತಂದ್ರೆ ತೀರ್ಥ ಸ್ನಾನ ಅಂತ, ಮಂಗಳದ್ರವ್ಯ ಸ್ನಾನ. ಮಂಗಳದ್ರವ್ಯ ಸ್ನಾನಪ್ಪ ಅಂತಂದ್ರೆ ಎಲ್ಲಾ ಥರದಲ್ಲಿ ಮಂಗಳದ್ರವ್ಯ ಸ್ನಾನ ಅಂತಂದಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ನಮಗೆ ನಿದ್ರೆ ಬರ್ತಾ ಇಲ್ಲ, ಮಾಟ ಮಂತ್ರ ದೋಷಗಳಾಗಿರ್ಬೋದು, ಮತ್ತೆ ವಾಮಾಚಾರಗಳಾಗಿರ್ಬೋದು, ಭೂತಕಾಟಗಳಾಗಿರ್ಬೋದು, ಏನೋ ಒಂದು ಸಮಸ್ಯೆ ಆಗಿರ್ತದೆ ಮನುಷ್ಯನ ಜೀವನದಲ್ಲಿ. ಏನೋ ಒಂದು ಸಮಸ್ಯೆ ಆಗಿ ನಾವು ಬರಲ್ತಾ ಇರ್ತೀರಾ, ಏನೋ ಒಂದು ಆಗಿ ನಮಗೆ ಅಭಿವೃದ್ಧಿ ಆಗಲ್ಲ, ಆರೋಗ್ಯ ದಿನ ದಿನಕ್ಕೂ ಕೆಡ್ತಾ ಇರ್ತದೆ. ಈ ತರ ಸಮಸ್ಯೆಗಳಿಗೆ ಇಲ್ಲಿ ಅಮ್ಮನವರು ಅಂದ್ರೆ ಅಮ್ಮನವರ ಮೂರ್ತಿ ಇರೋದೇ ಸಾಲಿಗ್ರಾಮ, ಇಲ್ಲಿ ಭದ್ರಕಾಳಿ ಅಮ್ಮನವರು ಇರೋದೇ ಸಾಲಿಗ್ರಾಮ, ಮತ್ತೆ ಇಲ್ಲಿ ನರಸಿಂಹ ಸಾಲಿಗ್ರಾಮ, ಶಿವಶಕ್ತಿ ಸಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ, ಮತ್ತೆ ಚಕ್ರ ಸಾಲಿಗ್ರಾಮ, ಇವುಗಳೆಲ್ಲ ಚಕ್ರ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿ, ಮತ್ತೆ ಅಮ್ಮನವರಿಗೆ ಅಭಿಷೇಕ ಮಾಡಿ, ಆ ತೀರ್ಥವನ್ನ ಶೇಖರಣೆ ಮಾಡಿ, ಶೇಖರಣೆ ಮಾಡಿದ ನಂತರ ಆ ಆ ಮಂಗಳದ್ರವ್ಯ ಸ್ನಾನಕ್ಕೆ ಉಪಯೋಗ ಅನ್ಸುತ್ತೆ ಬಹಳಷ್ಟು ವಿಶೇಷ. ಇವೆಲ್ಲ ತೀರ್ಥದ ಸ್ನಾನ ಮತ್ತೆ ಹೆಚ್ಚಾಗಿ ಬೀಳುವಂಥದ್ದು ಸಾಲಿಗ್ರಾಮದ, ಮತ್ತೆ ವಿಶೇಷವಾಗಿ ಪಾದರಸಲಿಂಗ ಅಂತೀವಿ. ಬಹಳಷ್ಟು ಶಕ್ತಿ ಇರುವಂಥದ್ದು ಪಾದರಸಲಿಂಗಕ್ಕೆ. ಸಾಮಾನ್ಯವಾಗಿ ಎಲ್ಲ ಕೇಳಿರ್ತೀರಿ ಪಾದರಸ ಅಂತದ್ದು. ಆದ್ರೆ ಪಾದರಸ ಲಿಂಗಕ್ಕೆ ಅಭಿಷೇಕ ಮಾಡಿದ ತೀರ್ಥವನ್ನ ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿರುವಂಥ ಎಲ್ಲ ದೋಷಗಳು ಪರಿಹಾರ ಆಗ್ತದೆ. ಈ ಮಂಗಳದ್ರವ್ಯ ಸ್ನಾನ ಅಂತಂದ್ರೆ ಮೂರು ವಾರ ಯಾರು ಖಚಿತವಾಗಿ ಅಮ್ಮನವರ ಒಂದು ಅನುಗ್ರಹದಿಂದ ಆ ಪ್ರತ್ಯಂಗಿರಿ ದೇವಿಯನ್ನ ತಲೆ ಮೇಲೆ ಇಟ್ಟು ಅರಿಶಿಣದ ನೀರನ್ನ ಹಾಕದ ಹಾಕ್ಸ್ಕೊಂತಾರೋ ಅವ್ರಿಗೆ ಯಾವ ಸಮಸ್ಯೆಗಳು ಬರೋದಿಲ್ಲ. ಯಾವ ಸಮಸ್ಯೆ ಇದ್ರೂ ಸಹ ದೂರ ಹೋಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಆ ಸಾಲಿಗ್ರಾಮ ತೀರ್ಥವನ್ನ ಆ ಗಂಗೆಗೆ ಪ್ರೋಕ್ಷಣೆ ಮಾಡಿ, ಅದಂತರ ಆ ಗಂಗೆಯ ಪೂಜೆಯನ್ನು ಮಾಡಿ, ಅಮ್ಮನವರಿಗೆ ಪೂಜೆ ಮಾಡಿ, ಅದಾದ ನಂತರ ಪ್ರತ್ಯಂಗಿರಿ ದೇವಿಗೆ ಪೂಜೆಯನ್ನು ಮಾಡಿ, ಧನ್ವಂತರ ಮ ಮಂತ್ರವನ್ನ ಜಪ ಮಾಡಿ, ಅಮ್ಮನವರಿಗೆ ಧಾರೆ ಎರೆದಂಥ ತೀರ್ಥವನ್ನು ತಂದು ಅದರಲ್ಲಿ ಮಿಕ್ಸ್ ಹಾಕಿ, ಅದಾದ ಮೇಲೆ ಆ ಭಕ್ತರಿಗೆ ಅದನ್ನ ಅರ್ಪಣೆ ಮಾಡುವಂಥದ್ದು ವಿಶೇಷ. ಯಾವುದೇ ಸಮಸ್ಯೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇದ್ರೂ ಬಂದು ಮೂರು ವಾರ ಕ್ಷೇತ್ರಕ್ಕೆ ಬಂದು ಅಮ್ಮನವರ ಸಂಕಲ್ಪ ಮಾಡಿ ಮಂಗಳ ದ್ರವ್ಯ ಸ್ನಾನ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ ಅದರ ಫಲಗಳಂತ ನೀವೇ ಹೇಳ್ತೀರಾ. ಈ ಕ್ಷೇತ್ರದಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆಯ ಹುಣ್ಣಿಮೆ ವಿಶೇಷವಾಗಿ ಪೂಜೆ ಇರುವಂಥದ್ದು. ಮತ್ತೆ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ರಾವಕಾಲದಲ್ಲಿ ಪೂಜೆ ಮಾಡುವಂಥದ್ದು, ರುದ್ರ ಮಹಾರುದ್ರಾಭಿಷೇಕ ಇರಿಸುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಆ ಮಹಾರುದ್ರಾಭಿಷೇಕ ಅಂತಂದ್ರೆ ಏಕಪ್ಪ ಮಹಾರುದ್ರಾಭಿಷೇಕ ರಾವಕಾಲದಲ್ಲಿ ಅಮ್ಮನವರ ಅರ್ಪಣೆ ಮಾಡಬೇಕಂತಂದ್ರೆ ಈಗ ಮಾನವರ ಬರುವಂತ ಜನರಿಗೆ, ಬರುವಂತ ಭಕ್ತರಿಗೆ ಅತಿ ಶೀಘ್ರದಲ್ಲಿ ಅವರು ಕಟ್ಟಿರುವಂತಹ ಹರಕೆಯನ್ನ ಸಂಪೂರ್ಣವಾಗಿ ಆ ರಾವಕಾಲದಲ್ಲಿ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರೆ ಅವರಿಗೆ ಏನು ಬಂದು ಹರಕೆ ಕಟ್ಟಿರ್ತಾರೆ ಅದು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು, ಶೀಘ್ರವಾಗಿ ಪರಿಹಾರ ಆಗುವಂಥದ್ದು. ಒಂದೊಂದು ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ ಬಂದಿರುವಂತ ಭಕ್ತರೆಲ್ಲ ಕಷ್ಟಗಳ ನಿವಾರಣೆ ಮಾಡಿ ಅಂತೇಳಿ ಸಂಕಲ್ಪ ಮಾಡಿ ಅಮ್ಮನವರಿಗೆ ಅಭಿಷೇಕವನ್ನು ಸಲ್ಲಿಸಿದಾಗ ಆ ರಾವಕಾಲದಲ್ಲಿ ಬಂದು ದರ್ಶನ ಮಾಡಿದವರಿಗೆಲ್ಲ ಸಂಪೂರ್ಣವಾಗಿ ತಾಯಿ ಅನುಗ್ರಹ ಸಿಗುವಂಥದ್ದು, ಕೆಲವೇ ದಿನಗಳಲ್ಲಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು, ಅವರಿಗಿರೋ ಸಮಸ್ಯೆಗಳನ್ನ ಕೇಳಿ ಅವರ ಕಣ್ಣೀರು ಒರೆಸುವಂತ ಕೆಲಸ ಅಮ್ಮನವರು ಮಾಡ್ತಿದ್ದಾರೆ ಈ ಕ್ಷೇತ್ರದಲ್ಲಿ. ಏನೇ ಸಮಸ್ಯೆ ಅವರು ಒತ್ತು ಬರಲಿ ಕ್ಷೇತ್ರಕ್ಕೆ, ಅತಿ ಶೀಘ್ರದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೂಪವಾಗಿ ಕಾಣಿಸುವಂಥದ್ದು ಅಮ್ಮನವ್ರು. ಇಲ್ಲಿ ಇವತ್ತು ನೆನ್ಸ್ಕೊಂಡ್ರೆ ನಾಳೆ ಅವ್ರ ಕನ್ಸಲ್ಲಿ ಹೋಗುವಂಥದ್ದು ಬಹಳಷ್ಟು ತುಂಬಾ ಜನ ಹೇಳಿದ್ದಾರೆ ನಮಗೆ ಬಂದು, ಸ್ವಾಮಿ ಈ ತರ ಇವತ್ತು ನೆನ್ಸ್ಕೊಂಡು ಅಮ್ಮನವರು ಕನ್ಸಲ್ಲಿ ಬಂದು ನನ್ಗೆ ಒಳ್ಳೇದು ಮಾಡಲ್ಲ ಅಂತ ಹೇಳಿದ್ದಾರೆ. ಅದು ನಾವು ಸುಮಾರು ಸಲ ನೋಡಿದೀವಿ. ಅಮ್ಮನವರು ಸಂಚಾರ ಸಹ ಇದೆ. ಆ ಶಕ್ತಿಯ ಒಂದು ಓಡಾಟ ನರನಾಟ ಇದ್ದಾಗ ಮಾತ್ರ ಆ ಭೂಮಿಗೆ ಸ್ಪರ್ಶ ಮಾಡಿದಾಗ ಆ ಇರುವಂತ ಜನರ ಆ ಭೂಮಿ ಮೇಲೆ ಬಂದಾಗ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಆಗ್ತದೆ. ಆ ಕ್ಷೇತ್ರಕ್ಕೆ ಬಂದಂತರ ಎಲ್ಲ ಭಕ್ತರ ತನ್ನ ಮಕ್ಕಳಂಗೆ ಆ ತಾಯಿ ಮಮಕಾರ ತೋರಿ ಅವರಿಗೆಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ತದೆ. ಯಾಕಂದ್ರೆ ಶಕ್ತಿ ಇದ್ರೆ ಮಾತ್ರ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಯಾವುದೇ ಒಂದು ಶಕ್ತಿಪೀಠ ಆಗ್ಬೇಕಾದ್ರೆ ಸುಮ್ಮನೆ ವಿಗ್ರಹ ಇಟ್ಟು ಪೂಜೆ ಮಾಡುವಂಥದ್ದಲ್ಲ. ಇಲ್ಲಿ ಮಾಡುವಂತ ಅಮ್ಮನವರ ಒಂದು ವಿಗ್ರಹದಲ್ಲಿ ಶಕ್ತಿ ಇದ್ದಾಗ ಇಲ್ಲಿ ಬರುವಂತ ಭಕ್ತರ ಕಣ್ಣೀರನ್ನು ಒರೆಸಿ ಅವರ ಕೇಳಿದ ಇಷ್ಟಾರ್ಥಗಳನ್ನು ಕೊಡುವಂತೋಳೆ ಆ ಭದ್ರಕಾಳಿ ಅಮ್ಮನವರು. ಬಂದು ಒಂದ್ಸಲ ಅಮ್ಮನವ್ರನ್ನ ಭೇಟಿ ಮಾಡಿ ಅದಂತರ ನೀವೇ ಹೇಳಿ. ಸುಮಾರು ವರ್ಷಗಳಂದ್ರೆ ಅದು ಕೇಳಕ್ ಆಗಲ್ಲ ನಾವು, ಅಷ್ಟು ಹಳೆಯಂಥದ್ದು ವಿಗ್ರಹ. ಅದನ್ನ ಒಂದು ಗುರು ಕೊಟ್ಟಿದ್ದು ನಮಗೆ. ಆ ಅಮ್ಮನವರು ಬಂದಿದ್ದಕ್ಕೆ ಫಸ್ಟ್ ಈ ಕ್ಷೇತ್ರಕ್ಕೆ ಬಂದು ಪಾದಾರ್ಪಣೆ ಮಾಡಿದ್ದೆ ಆ ಚಿಕ್ಕ ಒಂದು ಮೂರ್ತಿ ಬಹಳಷ್ಟು ಶಕ್ತಿ ಇರುವಂಥದ್ದು. ಹಾಗಾಗಿ ಅಮ್ಮನವರ ಸಂಕಲ್ಪ ಮೂರನೇ ಶುಕ್ರವಾರ ತೆಗೆದು ಭಕ್ತರಿಂದನೇ ಅಭಿಷೇಕ ಮಾಡಿಸ್ರಿ ಅಂತೇಳಿ ಸಂಕಲ್ಪ ಆಗಿತ್ತು. ಆ ಮೂರನೇ ಶುಕ್ರವಾರ ಮಾತ್ರ ಅದನ್ನ ಈಚೆಗೆ ತೆಗಿತೀವಿ. ಅಭಿಷೇಕ ಭಕ್ತರಿಂದ ಸ್ವತಃ ಅಮ್ಮನವರಿಗೆ ಅಭಿಷೇಕ ಮಾಡಿಸುವಂಥದ್ದು ಅವಕಾಶ.
ಯಾಕಂದ್ರೆ ಅದು ಮೂಲ ವಿಗ್ರಹ ಸುಮಾರು ವರ್ಷಗಳಿಂದ ನಮ್ಮ ಗುರುಗಳು ಕೊಟ್ಟಿರುವಂತ ಆ ವಿಗ್ರಹ, ಆ ವಿಗ್ರಹದಿಂದ ಇವತ್ತು ಈ ಕ್ಷೇತ್ರ ಇಷ್ಟೊಂದು ಆಗಿರುವಂಥದ್ದು. ಬಹಳಷ್ಟು ಹಳೆಯ ವಿಗ್ರಹ ಅದು. ಅದಕ್ಕೆ ಮೂ ತಿಂಗಳಲ್ಲಿ ಮೂರನೇ ಶುಕ್ರವಾರ ಅಮ್ಮನವರ ಸಂಕಲ್ಪದಂತೆ ಈಚೆ ಇಟ್ಟು ಅದಕ್ಕೆ ಅವರ ಕೈಯಲ್ಲಿ ಧಾರೆ ಎರೆಸಿದಾಗ ಅವ್ರಿಗೆ ಸಂಪೂರ್ಣವಾಗಿ ಕಷ್ಟಗಳ ನಿವಾರಣೆ ಆಗಲಿ ಅಂತೇಳಿ ಅಮ್ಮನವ್ರ ಕಡೆಯಿಂದ ಅದು ವಾಗ್ದಾನ ಆಗಿದೆ. ಅದೇ ಪ್ರಕಾರ ಮಾಡ್ತಾ ಇದ್ದೀವಿ. ಬಂದು ಒಂದ್ಸಲಿ ಕ್ಷೇತ್ರಕ್ಕೆ ಭೇಟಿ ಕೊಡಿ, ಅಮ್ಮನವರ ದರ್ಶನ ಪಡೆದು ಆಮೇಲೆ ನೀವೇ ಹೇಳ್ತೀರಾ. ಬಂದು ಆ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಬಂದು ಒಂದ್ಸಲಿ ಅಮ್ಮನವ್ರ ಹತ್ರ ಕೂತ್ಕೊಂಡ ಕಷ್ಟಗಳೆಲ್ಲ ಹೇಳ್ಕೊಳ್ಳಿ, ನಿಮ್ಮನ್ನ ಆ ಅಮ್ಮನ ನಗ್ನಗ್ತವಾಗಿ ಕಳಿಸ್ಕೊಡ್ತಾಳೆ ಅನ್ನೋದು ನಮಗೆ ಖಚಿತ ಆಗಿದೆ. ಬಂದು ಈ ಕ್ಷೇತ್ರದಲ್ಲಿ ಸೇವೆ ಮಾಡಿ ಅಮ್ಮನ ಕೃಪೆಗೆ ಪಾತ್ರ ಆಗ್ಬೇಕಂತೇಳಿ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ನೀವು ಕೂಡ ಈ ಕ್ಷೇತ್ರಕ್ಕೆ ಬಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಶ್ರೀ ಭದ್ರಕಾಳಿ ತಾಯಿಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ನಮ್ಮ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.